ಅಂತವ್ರು ಬಹುತೇಕ ಅನಿಲ್ ಪತ್ರ ಇರ್ಬೋದು, I I T ಇರ್ಬೋದು, ಮತ್ತು ಕೌಜಲಗಿ ಇರ್ಬೋದು, ಬಹುತೇಕ ಮಹೇಶ್ ಪತ್ತಾರ್ ಇರ್ಬೋದು. ಇಲ್ಲಿ ಬಹುತೇಕ ನಾನು ಮೊದಲೇ ಇನ್ನೊಂದಿಬ್ಬರಿಗೆ ನಮ್ಮ ಕೇಂದ್ರ ಸಮಿತಿಯಲ್ಲಿ ಕೆಲಸ ಕೊಟ್ಟಿದ್ವಿ. ಸುಮಾರು ಐದರಿಂದ ಆರು ಮಂದಿ ನಮ್ಮ ಭಾರತ್ ಸೇವಾದಳದ ರಾಜ್ಯ ಸೇವೆ ರಾಜ್ಯ ಸಂಘಟದಲ್ಲಿ ಸಂಘಟಕರಾಗಿ ಸೇವೆ ಮಾಡ್ತಾ ಇದ್ರು. ಅದರಲ್ಲಿ ಈಗಾಗಲೇ ಒಂದು ನಾಲ್ಕೈದು ಮಂದಿ ಸದ್ಯ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅವಕಾಶ ಸಿಕ್ಕರೆ ಈ ಖಾಸಗಿ ಶಾಖೆಯಲ್ಲಿರುವಂಥ ಮಕ್ಕಳಿಗೆ ಭಾರತ್ ಸೇವಾದಳದ ಕೇಂದ್ರ ಸಮಿತಿಯ ಒಂದು ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಆದ್ಯತೆಯನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನ ಹೇಳಿ, ಇವತ್ತಿನ ತಾವು ಖಾಸಗಿ ಶಾಖೆಯಲ್ಲಿ ಇಷ್ಟೊಂದು ಕೆಲಸ ಕಾರ್ಯಗಳನ್ನು ಇಟ್ಕೊಂಡು ನಮ್ಮ ಮಕ್ಕಳು ಬಹುತೇಕ ನಿನ್ನೊಂದು ಹದಿನೈದು ನೂರು ಮಕ್ಕಳು ಇರಬೇಕು, ಇವತ್ತು ಮಕ್ಕಳು ಕಡಿಮೆ ಇದ್ದಾರೆ. ಆದರೂ ಸಹಿತ ಬಹಳ ಶಿಸ್ತುಬದ್ಧವಾಗಿ ಇವತ್ತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಿರಿ. ಈ ಕಾರ್ಯಕ್ರಮವನ್ನು ಮಾಡಿದಂಥ ಸಂಘಟಕರಿಗೆಲ್ಲರಿಗೂ, ನಮ್ಮ ಖಾಸಗಿ ಶಾಖೆ ಎಲ್ಲ ಸಂಘಟಕರಿಗೂ ಸಹಿತ ನಾನು ನನ್ನ ದೇಶ ಆ, ಭಾರತ್ ಸೇವಾದಳದ ರಾಜ್ಯಾಧ್ಯಕ್ಷನಾಗಿ ಕೃತಜ್ಞತೆ ಅರ್ಪಿಸ್ತೇನೆ. ಯಾಕಂದ್ರೆ ಮಕ್ಕಳಲ್ಲಿ ಇಷ್ಟೊಂದು ವಿಶ್ವಾಸಪೂರ್ಣ ಜೀವನದಲ್ಲಿ ಅವರ ಒಂದು ಈ ಹೇಗೆ ನಡಿಬೇಕು, ಹೇಗಿರ್ಬೇಕು ಅನ್ನುವಂಥ ನಮ್ಮ ಶಾಖಾ ನಾಯಕರು ಮಾಡಿಕೊಡುವಂಥ ಒಂದು ಕಾರ್ಯಗಳನ್ನ ಶ್ಲಾಘನೆ ಮಾಡ್ತಾ, ಅವರ ಒಂದು ಕಾರ್ಯಗಳನ್ನ ನಮ್ಮ ಓದಿನ ಜೊತೆ ಇವರಿಗೆ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಭಾರತ್ ಸೇವಾದಳದ ಕಾರ್ಯಗಳನ್ನು ಮಾಡಲಿಕ್ಕೆ ತಾವೆಲ್ಲ ಅನುವು ಮಾಡಿಕೊಟ್ಟಿದ್ದೀರಿ. ಇದಕ್ಕೂ ಸಹಿತ ತಮ್ಮೆಲ್ಲರಿಗೂ ವಂದಿಸಿ, ಇವತ್ತು ಭಾರತ್ ಸೇವಾದಳದ ಒಂದು ನನಗೆ ಬಹುತೇಕ ಇವತ್ತು ಒಂದು ಸ್ವಲ್ಪ ನಮ್ಮ ತಾಲೂಕು ಅಧ್ಯಕ್ಷರು ಮಧ್ಯಾಹ್ನ ಫೋನ್ ಮಾಡಿದ್ರು ಹನ್ನೊಂದುವರೆಗೆ. ನಾನು ಆ ವಿಚಾರದಲ್ಲಿ ಒಂದು ಸ್ವಲ್ಪ ಇದು ಇದೆ. ನಾನು ನಿನ್ನೆ ಒಂದು ಸ್ವಲ್ಪ ಹೇಳಿದ್ರೆ ನಾನು ಮಧ್ಯಾಹ್ನ ಬಹುತೇಕ ಮಕ್ಕಳಿಗೆ ನಮ್ಮ ಒಂದು ವ್ಯವಸ್ಥೆಯಲ್ಲಿ ಮಜ್ಜಿಗೆ ಕೊಡಿಸುವಂಥ ವ್ಯವಸ್ಥೆ ನಾನು ನನ್ನ ಸ್ವಂತ ಇದರಿಂದ ಮಾಡ್ತಿದ್ದೆ. ಅದೊಂದು ಸ್ವಲ್ಪ ಲೇಟ್ ಆಗಿದ್ರಿಂದ ಮಾಡೋಕ್ಕಾಗಲಿಲ್ಲ ನಾನು ಮಕ್ಕಳಿಗೆ. ಯಾಕಂದ್ರೆ ಬೇರೆ ಕಾರ್ಯಕ್ರಮ ಭಾಳ ಬಿಸಿಲಿತ್ತು, ಕೊಡಬೇಕಾಗಿತ್ತು. ಅದಕ್ಕೆ ಮುಂದಿನ ದಿನಗಳಲ್ಲಿ ಭಾರತ್ ಸೇವಾದಳದ ಯಾವುದೇ ಕಾರ್ಯಕ್ರಮ ಆದರೂ ನಾನು ಆ ಕಾರ್ಯವನ್ನು ಮಾಡ್ತೀನಿ. ಈ ಒಂದು ಖಾಸಗಿ ಶಾಖೆಗೆ ನಮ್ಮ.